ನಿಮ್ ಪ್ರಕಾರ ಯಾರು ಗೆಲ್ಬೇಕು?
ಸರ್, ನನ್ನ ಪ್ರಕಾರ Hanumanta ಗೆಲ್ಬೇಕು ಸರ್.
ಹ್ಮ್
ನಮ್ಮ ಉತ್ತರ ಕರ್ನಾಟಕ ಜನ ಯಾರೂ ಗೆದ್ದಿಲ್ಲ, ಇವನಾರೇ ಗೆಲ್ಬೇಕನ್ನೋದು ನಮ್ಮದು ಅಭಿಪ್ರಾಯ.
ಹ್ಮ್ ಆ, ಬೇರೆ ಯಾರ್ಯಾರು ಚೆನ್ನಾಗ್ ಆಡ್ತಾರೆ ನಿಮ್ ಪ್ರಕಾರ?
ಸರ್, ನಿಮಗೆ Hanumanta ಚೆನ್ನಾಗಿ ಆಡ್ತಾರೆ, ಮಂಜಣ್ಣನೂ ಚೆನ್ನಾಗಿ ಆಡ್ತಾರೆ, ಮತ್ತು ಭವ್ಯ ಮತ್ತು ಶ ಐಶ್ವರ್ಯ ಎಲ್ಲರೂ ಚೆನ್ನಾಗಿ ಆಡ್ತವ್ರೆ.
ಹ್ಮ್ ಹ್ಮ್
ಎಲ್ಲರೂ ಚೆನ್ನಾಗಿ ಆಡ್ತಾರೆ, ಯಾರು ಚೆನ್ನಾಗಿ ಆಡ್ತಾರೆ, ಎಲ್ಲರೂ ಚೆನ್ನಾಗಿ ಆಡ್ತವ್ರೆ.
ಓಕೆ.
ನಮಗೆ ಈ ವರ್ಷ ಚೆನ್ನಾಗಿ ಆಡ್ತಾರೆ ಎಲ್ಲರೂ.
ಅಲ್ಲ, ಈಗ ಉಗ್ರ ಮಂಜು ಅವ್ರ ಬಗ್ಗೆ ಇವರು ಗೇಮ್ ಸ್ಟ್ರಾಟರ್ಜಿ ಮಾಡ್ತಾರೆ, ಯಾರನ್ ಬೇಕಾದ್ರೂ ಹೀಯಾಳಿಸ್ತಾರೆ, ಹಾಗೆ ಹೀಗೆ, ಅವ್ರು ಗೆಲ್ಲೋದಕ್ಕೋಸ್ಕರ ಯಾರನ್ ಬೇಕಾದ್ರೂ ತುಳಿತಾರೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ಇಲ್ಲ ಸರ್, ಟಾಸ್ಕ್ ಅಂತ ಬಂದಾಗ ಆಡಲೇಬೇಕಲ್ಲ ಎಲ್ಲರೂ.
ಹಾ,
ಹಾಗೆ ಚೆನ್ನಾಗಿ ಆಡ್ತಾರೆ ಅವ್ರದ್ದು ಟಾಸ್ಕ್ ಹೆಂಗೆ ಬರುತ್ತೆ ಹಂಗೆಲ್ಲ ಆಡ್ತಾರೆ ಅವರು.
ಓಕೆ. ಇನ್ನು ಹನುಮಂತು ಬಗ್ಗೆನೂ ಹಂಗೆ ಮಾತಾಡ್ತಾರೆ, ಸ್ನಾನ ಮಾಡಲ್ಲ, ಕರೆಕ್ಟಾಗಿ ಬಟ್ಟೆ ಹಾಕೊಳ್ಳಲ್ಲ, ಆ ಅವನು ಹಳ್ಳಿ ಗಮಾರ, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾರೆ.
ಅಂತೆಲ್ಲ ಮಾತಾಡ್ತಾರೆ.
ಏನು?
ಹೌದು ಸರ್, ಅವರು ಉತ್ತರ ಕರ್ನಾಟಕ ಎಲ್ಲ ಅವರು ಜನನೇ ಹಂಗೆ, ಮತ್ತು ಅವರು ಕುರಿ ಎಲ್ಲ ಕಾಯ್ತಾರಲ್ಲ, ಹಂಗಾಗಿ ಜಾಸ್ತಿ ಸ್ನಾನ ಮಾಡೋ ಅಭ್ಯಾಸ ಅವರಿಗಿಲ್ಲ.
ಹ್ಮ್
ಅವ್ರವ್ರ ಉತ್ತರ ಕರ್ನಾಟಕ ಎಲ್ಲ ಜನನೇ ಹಂಗೆ ಸರ್.
ಹ್ಮ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪೆದ್ ಪೆದ್ನಂಗೆ ಇರ್ತಾನೆ.
ಸರ್, ಅವರು ಇರೋದೇ ಮುಂಚೆಯಿಂದ ಹಂಗೆ, ಇಲ್ಲಿ ಬಂದಾಗ ಹಂಗೆ, ಯಾವುದೂ ಚೇಂಜಸ್ ಇಲ್ಲ ಅವ್ರ ಹತ್ರ.
ಹಾ. ಹ್ಮ್.
ಹ್ಮ್ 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 ಓಕೆ. ನಿಮ್ ಪ್ರಕಾರ ಯಾರು ಗೆಲ್ಬೇಕು?
ಸರ್, ನನ್ನ ಪ್ರಕಾರ Hanumanta ಗೆಲ್ಬೇಕು ಸರ್.
ಹ್ಮ್
ನಮ್ಮ ಉತ್ತರ ಕರ್ನಾಟಕ ಜನ ಯಾರೂ ಗೆದ್ದಿಲ್ಲ, ಇವನಾರೇ ಗೆಲ್ಬೇಕನ್ನೋದು ನಮ್ಮದು ಅಭಿಪ್ರಾಯ.
ಹ್ಮ್
ಅಲ್ಲ, ಏನು
ಓಕೆ. ಈ ವಾರ ಹೋಗ್ಬೇಕು, ಇವ್ರು ಚೆನ್ನಾಗ್ ಆಡ್ತಾ ಇಲ್ಲ ಅನ್ನೋಂಥವ್ರು ಯಾರಿದ್ದಾರೆ?
ಸರ್, ಚೈತ್ರ.
ಚೈತ್ರ ಕುಂದಾಪುರ್.
ಹಾಂ,
ಓಕೆ, ಚೈತ್ರ ಕುಂದಾಪುರ್ ಅವ್ರು ಚೆನ್ನಾಗ್ ಆಡ್ತಾ ಇದಾರಲ್ಲ.
ಚೆನ್ನಾಗಿ ಆಡ್ತಾರೆ ಸರ್, ಒಂಚೂರು ದುರಂಕಾರ ಮಾತು ಜಾಸ್ತಿ,
ಹಾ ಹಾ ಹಾ
ಅದಕ್ಕೆ.
ಇನ್ನು ಲಾಯರ್ ಜಗದೀಶ್ ಅವರು ಹೆಣ್ಮಕ್ಳಿಗೆಲ್ಲ ನಿಂದನೆ ಮಾಡಿದ್ರು,
ಹಾಂ ಸರ್.
ಹಾ
ಹೊರಗಡೆ ಹಾಕಿದ್ರು. ಏನ್ ಅನ್ನಿಸ್ತು ಆ- ಆ ಒಂದು ಸಂದರ್ಭದಲ್ಲಿ ನಿಮ್ಗೆ?
ಹೌದು ಸರ್, ಬೇಜಾರಾಗ್ಬಿಡ್ತು. ಏನು ಮಾಡ್ತೀರಿ, ಟಾಸ್ಕ್ ಅಂದಾಗೆಲ್ಲ ಆಡಲೇಬೇಕಲ್ಲ, ಅದಕ್ಕೆ.
ಹಾ.
ಹ್ಮ್.
ಅಲ್ಲ, ಹೆಣ್ಮಕ್ಳಿಗೆಲ್ಲ ನಿಲ್ಸಿದ್ರಲ್ಲ ಅವರು, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಅದ್ರ ಬಗ್ಗೆ ಬೇಜಾರಾಗುತ್ತೆ ಸರ್, ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ ಅದಕ್ಕೆ.
ಹ್ಮ್.